ಹಲೋ ಗೈಸ್, ಕ್ರಿಕೆಟ್ ಗೆ ಗುಡ್ ಬೈ ಹೇಳಿ ಕಣ್ಣೀರು ಹಾಕಿದ ಆರ್ ಸಿ ಬಿಯ ಜಾಕ್ಸನ್ ಅಂದರೆ Sheldon Jackson ಇದೀಗ ಪ್ರೊಫೆಷನಲ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಬಟ್ ಮೂವತ್ತೆಂಟು ವರ್ಷದ ಆಟಗಾರ ಈಗ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದು ಬೇಜಾರಾಯಿತು. ಬಟ್ team india ಗೆ ಇವರು ಡೆಬ್ಯೂ ಕೂಡ ಇಲ್ಲಿ ಮಾಡಿಲ್ಲ. ರಣಜಿಯಲ್ಲಿ ಇವರು ಸೌರಾಷ್ಟ್ರ ತಂಡದ ಪರ ಆಡಿದರು. ಬಟ್ ಇವರು ರೆಕಾರ್ಡ್ ನೋಡಿದ್ರೆ ಇಲ್ಲಿ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ನೂರ ಆರು ಪಂದ್ಯದಿಂದ ಇವರು ಏಳು ಸಾವಿರದ ಇನ್ನೂರ ಎಂಬತ್ತ ಮೂರು ರನ್ ಗಳಿಸಿದ್ದಾರೆ. ಬಟ್ ನೂರ ಎಂಬತ್ತಾರು ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಆದರೆ ನಲವತ್ತೈದು ಪಾಯಿಂಟ್ ಎಂಬತ್ತರ ಎವರೇಜ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಇವರ ಒಂದು ಬ್ಯಾಟ್ನಿಂದ ಇಪ್ಪತ್ತೊಂದು ಶತಕ, ಮೂವತ್ತೊಂಬತ್ತು ಅರ್ಧ ಶತಕ ಕೂಡ ಸೇರಿವೆ. ಎಂಟುನೂರ ಮೂವತ್ತು ಫೋರ್ ಹೊಡೆದರೆ ನೂರ ಅರವತ್ತೊಂದು ಸಿಕ್ಸರ್ ಹೊಡೆದು ಇವರು ದಾಖಲೆ ಬರೆದಿದ್ದರು. ಲಿಸ್ಟ್ ಎನಲ್ಲಿ ಕೂಡ ಎಂಬತ್ತಾರು ಪಂದ್ಯದಿಂದ ಎರಡು ಸಾವಿರದ ಏಳುನೂರ ತೊಂಬತ್ತೆರಡು ರನ್ ಗಳಿಸಿರುವ ಇವರು ನೂರ ಐವತ್ತು ಹೈಯೆಸ್ಟ್ ಸ್ಕೋರ್ ಆಗಿದೆ. ಟಿ ಟ್ವೆಂಟಿಯಲ್ಲಿ ಎಂಬತ್ನಾಲ್ಕು ಪಂದ್ಯದಿಂದ ಸಾವಿರದ ಎಂಟುನೂರ ಹನ್ನೆರಡು ರನ್ ಗಳಿಸಿರುವ ಇವರು ನೂರ ಆರು ಇವರದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಶತಕ, ಇನ್ನೊಂದು ಹನ್ನೊಂದು ಅರ್ಧ ಶತಕ ಕೂಡ ಇವರು ಗಳಿಸಿದ್ದಾರೆ. ಇದು ಏನಪ್ಪ, Sheldon Jackson R C ಬಿಗೆ ಕೂಡ ಇವರು ಆಡಿದರು. ಇನ್ನು ಕೆ ಕೆ ಆರ್ ತಂಡಕ್ಕೂ ಕೂಡ I P ಎಲ್ನಲ್ಲಿ ಇವರು ಆಡಿದ್ದಾರೆ. ಇದೀಗ ಒಂದೇ ಒಂದು ಅಂತಾರಾಷ್ಟ್ರೀಯ ಪಂದ್ಯ ಆಡದೆ ಇವರು ವಿದಾಯ ಹೇಳಿದ್ದು ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.